ಬಿಗ್ ಫೈವ್ ನ ಐದನೇ ಸುದ್ದಿಯನ್ನ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಡೆವಿಲ್ ಸಿನಿಮಾದ ಟೀಸರ್ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇಲ್ಲಿಯವರೆಗೂ ಕೂಡ ಸೆಲೆಬ್ರಿಟಿಗಳು ಅಂತ ಹೇಳಿ ಕರಿತಾ ಇದ್ದಂತಹ ದರ್ಶನ್ ರವರ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಡೆವಿಲ್ ಸಿನಿಮಾದ ಚಿತ್ರದ ಟ್ರೇಲರ್ ಲಾಂಚ್ಗೆ ಡೇಟ್ ಫಿಕ್ಸ್ ಆಗಿದೆ. ಡಿಸೆಂಬರ್ ಐದರ ಬೆಳಿಗ್ಗೆ ಹತ್ತು ಗಂಟೆ ಐದು ನಿಮಿಷಕ್ಕೆ ಡೆವಿಲ್ ಚಿತ್ರದ ಟ್ರೇಲರ್ ಲಾಂಚ್ ಆಗ್ತಾ ಇದೆ. ದರ್ಶನ್ ನಟನೆಯ ಬಹು ನಿರೀಕ್ಷಿತ ಸಿನಿಮಾ ಡೆವಿಲ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ ದರ್ಶನ್ ಅವರು. ಸೊ ಹಾಗಾಗಿ ಈ ಒಂದು ಸಿನಿಮಾವನ್ನ ಅವರ ಅಭಿಮಾನಿಗಳೇ ಗೆಲ್ಲಿಸಬೇಕು ಅಂತ ಹೇಳಿ ಈಗಾಗಲೇ ವಿಜಯಲಕ್ಷ್ಮಿ ಅವರು ಖುದ್ದು ಬಹಿರಂಗವಾಗಿ ಅವರು ಹೇಳಿಕೆ ಕೊಟ್ಟಿದ್ರು, ಒಂದು ಪ್ರೆಸ್ ಮೀಟ್ ಅನ್ನ ಕೂಡ ಕರೆದಿದ್ರು. ಆ ಸಂದರ್ಭದಲ್ಲಿ ಅಭಿಮಾನಿಗಳ ಮೇಲೆ ಹೊರೆ ಹಾಕಿದ್ದಾರೆ, ಈ ಒಂದು ಸಿನಿಮಾವನ್ನ ಗೆಲ್ಸ್ಕೊಂಡು ಬರಬೇಕು ಅಂತ ಹೇಳಿ. ಮಿಲನ ಪ್ರಕಾಶ್ ನಿರ್ದೇಶಿಸಿ ನಿರ್ಮಾಣ ಮಾಡಿರುವಂತಹ ಡೆವಿಲ್ ಸಿನಿಮಾ, ಡೆವಿಲ್ ಚಿತ್ರದ ಟ್ರೇಲರ್ ಲಾಂಚ್ಗೆ ಡೇಟ್ ಫಿಕ್ಸ್ ಆಗಿದೆ. ಸಾರಥಿ ಬಳಿಕ ದರ್ಶನ್ ಅನುಪಸ್ಥಿತಿಯಲ್ಲಿ ರಿಲೀಸ್ ಆಗ್ತಾ ಇದೆ ಡೆವಿಲ್. ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಇದರ ಜೊತೆ ಜೊತೆಗೆ ಒರಾಯನ್ ಮಾಲ್ ನಲ್ಲಿ ದರ್ಶನ್ ಬಳಸಿದಂತಹ ಡೆವಿಲ್ ಸಿಂಹಾಸನ, ಅಲೋಹೋಮೊರಾ ಸಾಂಗ್ ಮೇಕಿಂಗ್ ನಲ್ಲಿ ಬಳಕೆ ಮಾಡಿದಂತಹ ಡೆವಿಲ್ ಚೇರ್, ಒರಾಯನ್ ಮಾಲ್ ಹೊರಾಂಗಣದಲ್ಲಿ ಡೆವಿಲ್ ಚೇರ್ ಪ್ರದರ್ಶನವನ್ನ ಅದಕ್ಕೆ ಇಡ್ಲಾಗಿರುವಂತದ್ದು. ಡೆವಿಲ್ ಸಿಂಹಾಸನ ಜೊತೆ ಸೆಲ್ಫಿಯನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಅವಕಾಶ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಫ್ಯಾನ್ ಖುಷಿ ಪಡ್ತಾ ಇದ್ದಾರೆ. ಸಹಜವಾಗಿಯೇ ದರ್ಶನ್ ರವರು ಬಳಕೆ ಮಾಡಿಕೊಂಡಿರುವಂತಹ ಈ ಒಂದು ಚೇರ್ ಅನ್ನ ನಾವು ನೋಡ್ಬೇಕು, ನಾವು ಬಳಕೆ ಮಾಡ್ಬೇಕು ಅನ್ನೋದು ಅಭಿಮಾನಿಗಳ ಆಸೆ ಕೂಡ ಆಗಿತ್ತು. ಅದರಂತೆ ಅವಕಾಶವನ್ನ ಕೂಡ ಕಲ್ಪಿಸಿಕೊಡ್ಲಾಗಿದೆ. ಡೆವಿಲ್ ಸಿನಿಮಾದಲ್ಲಿ ಒಂದು ಸಾಂಗ್ ಇದೆ, ಅಲಹೋಮೊರ ಅನ್ನುವಂತಹ ಸಾಂಗ್. ಆ ಒಂದು ಸಾಂಗ್ ನಲ್ಲಿ ಒಂದು ಚೇರನ್ನ ಬಳಕೆ ಮಾಡಿಕೊಳ್ಳಾಗಿರುವಂತದ್ದು, ಅದು ಸಿಂಹಾಸನದ ರೀತಿಯಾಗಿದೆ. ಹಾಗಿದ್ರೆ ಒರಾಯನ್ ಮಾಲ್ ನಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆಯಾಗಿದೆ, ಫ್ಯಾನ್ಸ್ಗಳು ಯಾವ ರೀತಿಯಾಗಿ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿ ನನ್ನ ಕಲೀಗ್ ಕೀರ್ತಿ ಪಾಟೀಲ್ ಒಂದು ವಾಕ್ ಥ್ರೂ ಮಾಡಿದ್ದಾರೆ, ಬನ್ನಿ ನೋಡ್ತಾ ಹೋಗೋಣ.
ಜೀವನದಲ್ಲಿ ನೆಮ್ಮದಿ ತುಂಬಾ ಮುಖ್ಯ. ನೆಮ್ಮದಿ ಬೇಕಂತ ಹೇಳಿದ್ರೆ ಒರೈನ್ ಮಾಲ್ ಬ್ಯಾಕ್ ಲೇಕ್ ಹತ್ರ ಇರುವಂತಹ ಈ ಸಿಂಹಾಸನದ ಮೇಲೆ ಬಂದು ನೀವು ಕೂತ್ಕೋಬೇಕು. ಯಾಕಂತ ಹೇಳಿದ್ರೆ ಈ ಸಿಂಹಾಸನದ ಅಧಿಪತಿ ಹಾಗೂ ನೆಮ್ಮದಿ ಅನ್ನೋ ಪದಕ್ಕೆ ರಾಯಭಾರಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ ಅವರು. ಸದ್ಯ ಈ ಚೇರ್ ಬಗ್ಗೆ ಎಲ್ರಿಗೂ ಈಗ ಗೊತ್ತಾಗಿರುತ್ತೆ. ಇಂಡಸ್ಟ್ರಿನಲ್ಲಿ ಸಾಕಷ್ಟು ಏರು ಪೇರು ಇರ್ಬೋದು, ಏಳು ಬೀಳು ಎಲ್ಲವನ್ನೂ ಸಹ ಸಹಿಸ್ಕೊಂಡು ಮುಂದೆ ಬಂದು ಕಹಿ ಘಟನೆಗಳನ್ನ ಇದೀಗ ಎಲ್ಲವನ್ನೂ ಸಹ ಎದುರಿಸ್ಕೊಂಡು ಈ ಸಿಂಹಾಸನವನ್ನ ಕ್ರಿಯೇಟ್ ಮಾಡಿರುವಂತದ್ದು the devil chair song making ಅಲ್ಲೂ ಸಹ ಈ ಒಂದು ಸಿಂಹಾಸನವನ್ನ ನೀವು ನೋಡಿರ್ತೀರಾ. ಸೊ ಮೇಕಿಂಗ್ ವೈಸ್ ಹೇಗೆ ಏನಿದೆ, ಏನ್ ಸ್ಪೆಷಾಲಿಟಿ ಈ ಚೇರ್ದು ಅನ್ನೋಂಥದ್ದನ್ನ ಹೇಳ್ತಾ ಹೋಗ್ತೀನಿ. ಸೊ ನೋಡ್ಬೋದು, ಅರವತ್ತು ಕೆಜಿ ಈ ಒಂದು ಸಿಂಹಾಸನ ಇರುವಂತದ್ದು. ಸುಮಾರು ಹದಿನೈದು ದಿನಗಳ ಕಾಲ ಶೂಟಿಂಗ್ ಕಂಠೀರವ ಸ್ಟುಡಿಯೋದಲ್ಲಿ ಯಾವ ರೀತಿ ಪಾತ್ರ ಅವ್ರದ್ದು ಬರಬಹುದು, ಯಾಕಂದ್ರೆ ಈ ಚೇರಲ್ಲಿ ಒಂದಷ್ಟು ಕ್ಲೂಗಳನ್ನ ಅವರು ಕೊಡ್ತಾ ಹೋಗ್ತಿರುವಂತದ್ದು ನಮಗೆ. ಈ ಕಣ್ಣುಗಳು ನೀವು ನೋಡ್ತಿರ್ಬೋದು, ಆ ಸಿಂಹಾಸನದಲ್ಲಿ ಇರುವಂತಹದ್ದು ಜೊತೆಗೆ ಆ ಒಂದು ರೆಡ್ಡಿಶ್ ಅನ್ನುವಂಥದ್ದು, ಅಂದ್ರೆ ತುಂಬಾ ಡೇಂಜರ್ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತಿದ್ದಾರೆ. ಜೊತೆಗೆ ಒಂದಷ್ಟು ವೀಲ್ಗಳು ಇರಬಹುದು, ಒಂದಷ್ಟು ಡಿಸೈನ್ ಇರಬಹುದು. ದೇವಸ್ಥಾನದಲ್ಲಿ ಯಾವುದೇ ಒಂದು ಕೆತ್ತನೆ ಮಾಡ್ಬೇಕಾದ್ರೆ ಒಂದು ಡಿಸೈನ್ ಗಳನ್ನ ನಾವು ನೋಡ್ತಾ ಹೋಗ್ತೀವಿ, ಅದರಲ್ಲಿ ಸಾಕಷ್ಟು ಸಾವಿರ ಅರ್ಥಗಳಿರುತ್ತೆ, ಹಿಸ್ಟ್ರಿನ ಹೇಳಕ್ಕೆ ಹೊರಟಿರ್ತಾರೆ. ಅದೇ ರೀತಿಯಾಗಿ ಡೆವಿಲ್ ಸಿನಿಮಾದಲ್ಲಿ ಯಾವ ಹಿಸ್ಟ್ರಿ ಹೇಳಕ್ ಹೊರಟಿದ್ದಾರೆ, ಐತಿಹಾಸಿಕ ಅಲ್ಲದಿದ್ರು ಕಮರ್ಷಿಯಲ್ ಎಲಿಮೆಂಟ್ ಆಗಿ ದರ್ಶನ್ ಅವ್ರನ್ನ ಯಾವ ವಿಭಿನ್ನ ಶೇಡ್ ನಲ್ಲಿ, ಅಂದ್ರೆ ಎರಡು ದ್ವಿಪಾತ್ರದಲ್ಲಿ ಅವ್ರು ಕಾಣಿಸ್ಕೊಳ್ತಾರಾ ಅನ್ನುವಂಥದ್ದು ಕೂಡ ಕೂಡ ಕುತೂಹಲ ಇರುವಂತದ್ದು. ಸದ್ಯಕ್ಕೆ ಒರೇನ್ ಮಾಲ್ ಹತ್ರ ಇರುವಂತಹ ಈ ಒಂದು ಸಿಂಹಾಸನ ನೋಡೋದಕ್ಕೆ ಪ್ರತಿ ಅಭಿಮಾನಿಗಳು ಇರಬಹುದು, ಎಲ್ಲರೂ ಸಹ ಆಗಮಿಸ್ತಿರುವಂತದ್ದು. ಅಂದ್ರೆ ಒಂಬತ್ತನೇ ತಾರೀಕುವರೆಗೂ ಈ ಒಂದು ಸಿಂಹಾಸನ ಇಲ್ಲೇ ಇರುತ್ತೆ. ತದನಂತರ ನರ್ತಕಿ ಥಿಯೇಟರ್ಗೆ ಶಿಫ್ಟ್ ಆಗುವಂತದ್ದು. ಸದ್ಯ ಮೋಹನ್ ಬಿಕೆರೆ ಅವರು ಡಿಸೈನ್ ಮಾಡಿರುವಂತಹ ಈ ಸಿಂಹಾಸನದಲ್ಲಿ ದರ್ಶನ್ ಅವರು ಸಹ ಕೂತಿರುವಂತದ್ದು ಸಾಕಷ್ಟು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಜೊತೆಗೆ ನೆಮ್ಮದಿ ಅನ್ನುವಂಥದ್ದನ್ನು ಹೇಳ್ತಾ ಹೋದೆ. ಇಲ್ಲಿ ಒಂದು ಕೂತು ನಿಮ್ಗೆ ಏನಾದ್ರು ಕ್ಲಾರಿಟಿ ಸಿಗ್ಬೇಕು, ಜೀವನದಲ್ಲಿ ನೆಮ್ಮದಿ ಸಿಗ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲೆಲ್ಲರೂ ಬರಬಹುದು. ಇನ್ನೇನು ಅದು ಡಿಸೆಂಬರ್ ಐದನೇ ತಾರೀಕು ಡೆವಿಲ್ ಚಿತ್ರದ ಟ್ರೈಲರ್ ರಿಲೀಸ್ ಆಗ್ತಿದೆ. ಬೆಳಗ್ಗೆ ಹತ್ತು ಐದಕ್ಕೆ ಈ ಒಂದು ಟ್ರೈಲರ್ ರಿಲೀಸ್ ಆಗ್ತಿರುವಂತದ್ದು. ಈಗಾಗಲೇ ವಿಜಯಲಕ್ಷ್ಮಿ ಅವರು ಸಹ ಈ ಸಿನಿಮಾದ ಪ್ರಚಾರವಾಗಿ ಮುಂದೆ ಬಂದು ಮೊದಲನೇ ಬಾರಿಗೆ ಗಂಡನ ಸಿನಿಮಾಗೋಸ್ಕರ ಪ್ರಚಾರಕ್ಕೆ ಮುಂದೆ ಬಂದು ಅಭಿಮಾನಿಗಳ ಜೊತೆಗೆ ಮುಕ್ತವಾಗಿ ಮಾತನಾಡಿರುವಂತದ್ದು. ಇನ್ಸ್ಟಾಗ್ರಾಮ್ ಅಡ್ಮಿನ್ಸ್ ಜೊತೆಗೆ ಒಂದಷ್ಟು ದರ್ಶನ್ ಅವರ ಅಭಿಮಾನಿಗಳ ಅಡ್ಮಿನ್ಸ್ ಯಾರ್ಯಾರು ಇದ್ದಾರೆ, ಇನ್ಸ್ಟಾ ಪೇಜ್ ಹ್ಯಾಂಡಲ್ ಮಾಡ್ತಿರೋ ಅವ್ರ ಜೊತೆಗೆ ಮುಕ್ತವಾಗಿ ಮಾತನಾಡಿ ಸಿನಿಮಾ ಪ್ರಮೋಷನ್ ಯಾವ ರೀತಿ ನಾವು ಮಾಡ್ಬೇಕನ್ನುವಂಥದ್ದನ್ನ ಸಹ ಅವರು ಮಾತಾಡ್ಕೊಂಡಿರುವಂತದ್ದು. ಯಾವ ಥಿಯೇಟರ್ಗಳಲ್ಲಿ ರಿಲೀಸ್ ಆಗುತ್ತೆ, ಜೊತೆಗೆ ಥಿಯೇಟರ್ ಲಿಸ್ಟ್ ಸಹ ಇನ್ನೇನು ಸದ್ಯದಲ್ಲೇ ಹೊರ ಬರಲಿದೆ. ಡಿಸೆಂಬರ್ ಹನ್ನೊಂದನೇ ತಾರೀಕು ಎಲ್ಲರೂ ಸಹ ಮಾರ್ಕ್ ಮಾಡ್ಕೊಳ್ಳಿ. ಡೆವಿಲ್ ಸಿನಿಮಾ ಖಂಡಿತವಾಗ್ಲೂ ಎಲ್ಲ ಥಿಯೇಟರ್ ಅಲ್ಲೂ ಅಪ್ಪಳಿಸುತ್ತೆ, ಅಬ್ಬರಿಸುತ್ತೆ ಅನ್ನುವಂಥದ್ದು ಅವರ ಸೆಲೆಬ್ರಿಟೀಸ್ ಹೇಳ್ತಿದ್ದಾರೆ. ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಅಭಿಮಾನಿಗಳು, ಅವರ ಸೆಲೆಬ್ರಿಟಿಗಳು ಮುಂದೆ ನಿಂತು ಈ ಸಿನಿಮಾವನ್ನ ವೈಯಕ್ತಿಕವಾಗಿ ಪ್ರಚಾರವನ್ನ ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ ಕೀರ್ತಿ ಪಾಟೀಲ್, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.